ದೇವರನಾಡು ಕೇರಳದಲ್ಲಿ ಭೂಕುಸಿತ ಸಂಭವಿಸಿರುವಂಥ ಹಿನ್ನೆಲೆಯಲ್ಲಿ ಕ್ಷಣ ಕ್ಷಣಕ್ಕೆ ಸಾವು ನೋವಿನ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಈಗ ಅಧಿಕಾರಿಗಳ ಜೊತೆ ಸಿಎಂ ಪಿಣರಾಯಿ ವಿಜಯನ್ ಸಭೆಯನ್ನು ಮಾಡಿದ್ದಾರೆ. ಸಂತ್ರಸ್ತರಿಗೆ ಕೇರಳದ ಸಿಎಂ ಸಹಾಯದ ಹಸ್ತವನ್ನು ಮಾಡಿರುವಂಥದ್ದು. ರಕ್ಷಣಾ ಕಾರ್ಯ ತ್ವರಿತವಾಗಿ ಮಾಡುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಈ ದುರಂತದಲ್ಲಿ ಇನ್ನೂರ ಎಂಬತ್ತೆಂಟು ಮಂದಿ ಸಾವಿಗೀಡಾಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ನಾಪತ್ತೆಯಾದವರಿಗಾಗಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಬೇರೆ ಬೇರೆ ರಾಜ್ಯದ ಎಲ್ಲ ತಂಡಗಳು ಅಲ್ಲಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿಸಿ ತೊಡಗಿಸಿಕೊಂಡಿರುವಂಥದ್ದು. ಸಾವು ನೋವುಗಳ ಸಂಖ್ಯೆ ಅಂದರೆ ಇತಿಹಾಸದಲ್ಲಿ ಅತಿ ದೊಡ್ಡ ದುರಂತ ಇದು. ಮಳೆಯ ಅವಾಂತರದಿಂದಾಗಿ, ಜಲ ಪ್ರಳಯದಿಂದಾಗಿ ತತ್ತರಿಸಿ ಹೋಗ್ತಾ ಇದೆ ಕೇರಳ. ಸೊ ಈಗ ಕೇರಳದ ಸಿಎಂ ಅಧಿಕಾರಿಗಳ ಜೊತೆ ಸಭೆಯನ್ನು ಮಾಡಿದ್ದಾರೆ. ಎಲ್ಲಿಯ ತನಕ ಕಾರ್ಯಾಚರಣೆ ಬರ್ತಾ ಇದೆ, ಯಾವ ರೀತಿಯಾಗಿ ಕಾರ್ಯಾಚರಣೆ ನಡೀತಾ ಇದೆ, ಈಗ ಮೃತದೇಹ ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಅವರ ಹಿನ್ನೆಲೆ ಏನಾದರೂ ಸಿಕ್ಕಿದೆಯಾ ಅಥವಾ ಯಾರು ಎಲ್ಲಿಂದ ಬಂದಿದ್ರು, ಅವರ ಮಾಹಿತಿ ಏನಾದರೂ ಸಿಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ಈ ನಾಪತ್ತೆ ಆದವರಿಗಾಗಿ ಶೋಧ ಕಾರ್ಯ ಅಂತೂ ನಿರಂತರವಾಗಿ ಮುಂದುವರಿತಾ ಇದೆ. ಮಳೆ ಬೇರೆ ಬರ್ತಾ ಇದೆ ಅಲ್ಲಿ. ಇನ್ನು ಮೂರರಿಂದ ನಾಲ್ಕು ದಿನ ಮಳೆ ಇದೆ. ಮಳೆಯಲ್ಲೂ ಕೂಡ ರಕ್ಷಣಾ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ. ಮತ್ತೊಂದು ಕಡೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮೂಡ್ತಾ ಇದೆ. ಕೇರಳದಲ್ಲಿ ಆಗಿರುವಂಥದ್ದು ದೇವರ ನಾಡು ಅಂತ ಕರಿತೀವಿ ನಾವು ಕೇರಳವನ್ನು. ಎಲ್ಲಿದ್ದಾನೆ ದೇವರು? ಆ ದೇವರ ನಾಡಲ್ಲಿ ಈ ರೀತಿಯ ದುರಂತ ಆಗತ್ತಾ, ಈ ರೀತಿಯ ಘಟನೆ ನಡೆಯತ್ತಾ? ಇರಬಹುದು, ಮಳೆ ಬಂದರೆ ಹಂಗೆ ಸಮಸ್ಯೆ ಆಗತ್ತೆ ಅಂತ ಇರಬಹುದು. ದೇವರಂತ ಹೇಳ್ತೀವಲ್ಲ, ಎಲ್ಲಿದ್ದಾನೆ ದೇವರು? ಜೊತೆಗೆ ಈ ಈ ಘಟನೆ ಆಗೋಕ್ಕಿಂತ ಮುಂಚೆ ಮಾಹಿತಿ ಇತ್ತ, ಸರ್ಕಾರ ಎಲ್ಲ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯವನ್ನು ವಹಿಸಿದ್ರ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.